ಹಾಯ್, ಎಲ್ರಿಗೂ ನಮಸ್ಕಾರ. ಕಲಾ ತರಂಗಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ಬಿಗ್ ಬಾಸ್ ಅನ್ನೋದು ನೋಡಿ ಎಲ್ಲರೂ ಕೂಡ ನಾವು ಯಾರಿಗೂ ಬೇಡ ಬೇಡ ಅಂದ್ರೂ ಎಲ್ಲರೂ ಖಂಡಿತವಾಗಿ ಇಷ್ಟಪಡುವಂತಹ ಒಂದು ರಿಯಾಲಿಟಿ ಶೋ. ಇದನ್ನು ಬಹಳಷ್ಟು ಟೀಕೆ ಮಾಡೋರಿದ್ದಾರೆ, ಆದರೆ ಟೀಕೆ ಮಾಡೋರೇ ಜಾಸ್ತಿ ನೋಡೋದು ಅಂತ ನನಗನ್ನಿಸುತ್ತೆ. ನನ್ನ ಪ್ರಕಾರ ಈಗ 12ನೇ ಸೀಸನ್ ಅಲ್ವಾ, ಈ 12 ಸೀಸನಲ್ಲಿ ನಾನೊಂದು 11 ಸೀಸನ್ ಮಾತ್ರ ನಾನು ನೋಡಲಿಕ್ಕಾಗಿಲ್ಲ, ಕೆಲವು ನನ್ನದಾದ ಪರ್ಸನಲ್ ನೋವಿನಿಂದ. ಹಾಗೆ 1ರಿಂದ 12 ತನಕ ನಾನು ಪ್ರತಿಯೊಂದು ಎಪಿಸೋಡ್ ನೋಡ್ತಾ ಬಂದಿದ್ದೀನಿ. ಈ ಸಲ 12ನೇ ಎಪಿಸೋಡಲ್ಲಿ ನಾನು ಊರಿಗೆ ಬಂದ ಕಾರಣ ಒಂದು 10-15 ದಿವಸದ್ದು ಮಿಸ್ ಆಗಿದೆ, ಇಲ್ಲ ಅಂತಲ್ಲ, ಅದನ್ನು ಕೂಡ ನೋಡಿ ಮುಗಿಸಿದೆ ಕೊನೆಗೆ ನಾನು. ಈಗ ನಾನು ಇಲ್ಲಿ ಹೇಳೋದಂದರೆ, ಯಾಕೆಂದರೆ ಇಷ್ಟು ಸೀಸನಲ್ಲಿ ಈ 12ನೇ ಸೀಸನ್ ಚೆನ್ನಾಗಿಲ್ಲ, 12ನೇ ಸೀಸನ್ ನೋಡಲಿಕ್ಕೆ ಸರಿ ಇಲ್ಲ ಅಂತೆಲ್ಲ ಜನಗಳು ಹೇಳ್ಕೊಂಡೇ ಬಂದರು. ಆದರೆ 12ನೇ ಸೀಸನ್ನೇ ಇಲ್ಲಿ ಬಹಳ ಟಫಾಗಿರೋದು, ಆಮೇಲೆ ತುಂಬ ಟ್ವಿಸ್ಟಲ್ಲಿದೆ. ನಿನ್ನೆ ರಾತ್ರಿ ನಮ್ಮ ಧ್ರುವಂತು ಕೂಡ ಹೋದರು. ಈಗ 6 ಜನ ಇದ್ದಾರೆ. ಈ 6 ಜನರಲ್ಲಿ ಬಹಳಷ್ಟು ಪೈಪೋಟಿದೆ. gilli, Ashwini, rakshitha, raghu ಅವರು, kavya, ಧನುಷ್ ಇಷ್ಟು ಜನ ಬಾಕಿ ಇದ್ದಾರೆ. ಆದರೆ ಈಗ ನಾನಿರೋದು ಕಾಸರಗೋಡು, ಕೇರಳ ಕರ್ನಾಟಕ ಬಾರ್ಡ್ರಲ್ಲಿರೋದು. ಆದರೆ ನಾನು ನೋಡಿದ ಪ್ರಕಾರ ಬಹುತೇಕ ಜನಗಳಂದರೆ ಒಂದು 100ರಲ್ಲಿ 75ರಿಂದ 85% ಗಿಲ್ಲಿಗೆ ಸಪೋರ್ಟ್ ಇದೆ. ಆದರೆ ಕೆಲವರು ಭಾಳಷ್ಟು ಒತ್ತಡ ಹಾಕ್ತಾ ಇದ್ದಾರೆ Ashwini ಅವರು ಗೆಲ್ಲಲೇಬೇಕು ಅಂತ. ಯಾಕಂದರೆ ಕನ್ನಡ ಕಾರ್ಯಕರ್ತರೆಲ್ಲ ಆ ಥರ ಗೆಲ್ಲಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಯಾರು ಅರ್ಹರು ಅವರೇ ಗೆಲ್ಲಬೇಕು ಅಂತ ನನ್ನದೊಂದು ಆಸೆ. ಇಲ್ಲಿ ಎಲ್ಲರೂ ಅರ್ಹರೇ, ಆದರೆ ಅಷ್ಟು ದೊಡ್ಡ ಒಂದು ರಿಯಾಲಿಟಿ ಶೋದಲ್ಲಿ ಭಾಗವಹಿಸಬೇಕಂದ್ರೆ ಅಷ್ಟು ಜನ ಕೂಡ ಅರ್ಹರಾದವರೇ. ಈಗ ಉಳಿದ 6 ಜನರಲ್ಲಿ 6 ಜನರು ಕೂಡ ಅರ್ಹರಿದ್ದಾರೆ. ಆದರೆ ಯಾರದೇ ಒತ್ತಡದಿಂದ ಯಾರು ಗೆಲ್ಲಲೇಬಾರ್ದು, ಖಂಡಿತವಾಗಿ ಗೆಲ್ಲಬಾರ್ದು. ಯಾಕಂದರೆ ಒಂದು ಯಾವುದೇ ದುಃಖ, ನೋವು, ಅವಮಾನದ ನಡುವೆಯೇ ನಮ್ಮ ಗಿಲ್ಲಿಯವರು ಎಲ್ಲರನ್ನು ನಗಿಸ್ತಾ ಹೋಗಿದ್ದಾರೆ. ಒಳ್ಳೆಯ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಈ ಶೋ ಇರೋದೇ ಅದಕ್ಕೆ ಅಲ್ವಾ. ಒಂದಷ್ಟು ಪ್ರೇಕ್ಷಕರ ಪ್ರೀತಿಗೆ ಕೂಡ ಅವರು ಪಾತ್ರರಾಗಿದ್ದಾರೆ. ಹಾಗಾಗಿ ನನ್ನದು ಕೂಡ ಹೆಚ್ಚಿನ ಒಂದು ಓಟು ನಮ್ಮ ಗಿಲ್ಲಿಗೇನೆ, gilli ಗೆಲ್ಲೇಬೇಕು ಅಂತಂದರೆ Ashwini ಅವರು ಗೆದ್ದರೆ ಖಂಡಿತ ನನಗೆ ಬೇಸರ ಆಗೋದಿಲ್ಲ. ಆದರೆ ಇಲ್ಲಿ ಗೆಲ್ಲಬೇಕಾಗಿರೋದು gilli. ಯಾಕೆಂದರೆ ನಮ್ಮ ಕನ್ನಡ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಅದು Ashwini ಗೆಲ್ಲಬಾರ್ದು ಅಂತ ನನಗೆ ಒಂದು ಆಸೆ. ಯಾಕೆಂದರೆ Ashwini ಗೆಲ್ಲುವ ಒಂದು ಅರ್ಹತೆ ಇದ್ದರೆ Ashwini ಅವರು ಗೆಲ್ಲಿ, ಆದರೆ ಇನ್ನೊಬ್ಬರ ಒಂದು ಒತ್ತಡಕ್ಕೆ ಗೆಲ್ಲಬಾರ್ದು. ಹಾಗೆ ಧ್ರುವಂತು ಕೂಡ ನನಗೆ ಬಹಳ ಇಷ್ಟವಾದ ಒಂದು ಕಂಟೆಸ್ಟೆಂಟ್ ಆಗಿದ್ದರು. ಆದರೆ ಅನಿವಾರ್ಯ ಅಲ್ವಾ, ಯಾರಾದರೂ ಕೊನೆಗೆ ಉಳಿಯೋದು ಮೂರೇ ಜನ. ಆ ಮೂರು ಜನರಲ್ಲಿ Ashwini, gilli, ನಮ್ಮ rakshitha ಉಳಿಬೋದು ಅನ್ನಿಸುತ್ತೆ ನನಗೆ. ಇಲ್ಲಿ ತುಂಬ ಏನು ಗೊಂದಲ ಇದೆ ಅಂದರೆ ಈ ಸಲ ನಮಗೆ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಸಂಗೀತ ಅವರೆಲ್ಲ ಇರುವ ಸಮಯದಲ್ಲಿ ನಾವು ಏನು ತಿಳ್ಕೊಂಡಿದ್ದು, ಸಂಗೀತ ಗೆಲ್ಬೋದು ಅಂತ. ಆದರೆ ಸೋತಿದ್ದಾರೆ. ಆದರೆ ತುಂಬ ಸಮಯದಿಂದ ಶ್ರುತಿಯವರು ಗೆದ್ದ ಮೇಲೆ ಯಾವುದೇ ಹೆಣ್ಣು ಮಕ್ಕಳು ಗೆದ್ದಿಲ್ಲ. ಹಾಗಾಗಿ ಮೋಸ್ಟ್ಲಿ ಒಂದು Ashwini ಗೆಲ್ಬೋದು ಅಂತ ನನಗೊಂದು ಅನ್ನಿಸ್ತಾ ಇದೆ. ಎಷ್ಟೇ ಗಿಲ್ಲಿಗೆ ನಾವು ಎಷ್ಟೇ ಸಪೋರ್ಟ್ ಮಾಡಿದ್ರೂ ಈ ಸಲ ಅಶ್ವಿನ್ ಗೆಲ್ಲಿಸಿಬಿಡ್ತಾರೋ ಅನ್ನೋ ಒಂದು ಬಹಳಷ್ಟು ಡೌಟ್ ಇದೆ. ಆದರೆ ಜನಗಳು ಯಾವ ರೀತಿಯಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಇಡೀ ನಮ್ಮ ಬೆಂಗಳೂರಲ್ಲಿ ಗಿಲ್ಲಿಯ ಕಟೌಟ್ ಇದೆ, ಅಲ್ಲಲ್ಲಲ್ಲಿ ಗಿಲ್ಲಿಗೋಸ್ಕರ ಪೂಜೆ ಮಾಡೋರಿದ್ದಾರೆ, ಒಂದಷ್ಟು ಓಟುಗಳು ಗಿಲ್ಲಿಗೆ ಮಾಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳ ಹತ್ರ ಕೇಳಿದ್ರೂ ಹೇಳೋದು gilli ಗೆಲ್ಲಿ ಅಂತ. ಯಾಕಂದರೆ ಆ ನಗಿಸುವ ಗುಣ ಎಲ್ಲರಿಗೂ ಇಷ್ಟ ಆಗುತ್ತೆ, ಒತ್ತಡದ ಬದುಕಲ್ವ. ಹಾಗಾಗಿ ಈಗ ನಮಗೆ ಮುಖ್ಯವಾಗಿ ನಗಿಸೋರು ಬೇಕಾಗಿದೆ. ಹಾಗಾಗಿ gilli ಗೆಲ್ಲಿ ಅಂತ ನಮಗೆ ಎಲ್ರಿಗೂ ಆಸೆ ಇದೆ. ಹಾಗೆ raghu, kavya ಕೂಡ ಒಳ್ಳೆಯ ಒಂದು ಸ್ಪರ್ಧಿಗಳೇ. ಆದರೆ ಅವರು ಒಂದು ಫೈನಲ್ ತನಕ ಹೋಗ್ಬೋದು, ಗೆಲ್ಲೋದಿಲ್ಲ ಅಂತ ಒಂದು ಡೌಟ್ ಇದೆ. ಯಾಕಂದರೆ ಈ ಸಲ ಬಹಳ ಕನ್ಫ್ಯೂಷನ್ ಆಗಿದೆ. ಅದೇ ಥರ ಮಲಯಾಳಂ ಬಿಗ್ ಬಾಸಲ್ಲಿ ಹಾಗೆ ಆಯಿತು, ಯಾರು ಸೋತು ಹೋಗ್ತಾರೆ ಅಂತ ತಿಳ್ಕೊಂಡ್ರು ಅವರೇ ಕೊನೆಯಲ್ಲಿ ಗೆದ್ದರು. ಹಾಗಾಗಿ ಇದರ ಒಂದು ಫೈನಲ್ ನಾವು ಸಂಡೇವರೆಗೆ ಕಾಯಲೇಬೇಕಾಗುತ್ತೆ. ಆದರೆ ನಮ್ಮೆಲ್ಲರ ಮೊದಲನೇ ಸಪೋರ್ಟ್ ಖಂಡಿತವಾಗಿ ಗಿಲ್ಲಿಗೆ. ನಾನಿಲ್ಲಿ ಕೆಲವು ಮಕ್ಕಳ ಹತ್ರ ಎಲ್ಲ ಕೇಳಿ ನೋಡಿದರೆ ಅವರು ಎಲ್ಲ ಹೇಳೋದು, ಮಕ್ಕಳು ಹೇಳೋದೇ gilli ಗೆಲ್ಲಿ ಅಂತ. ಯಾಕಂದರೆ Ashwini ಯವ್ರು ಗೆಲ್ಲಿ ಅಂತ ತುಂಬ ಜನರ ಸಪೋರ್ಟ್ ಇದೆ. ಆದರೆ ಇಲ್ಲಿ ಬಡವ ಶ್ರೀಮಂತ ಹಾಗೆ ನೋಡಲಿಕ್ಕೆ ಆಗೋದಿಲ್ಲ. ಕೆಲವರು ಹೇಳೋದು Ashwini ಯವರು ಬಹಳ ಅಗರ್ಭ ಶ್ರೀಮಂತರು, ಅವರು ಗೆದ್ದು ಏನು ಮಾಡಲಿಕ್ಕೆ. ಇಲ್ಲಿ ಹಣಕ್ಕೋಸ್ಕರ ಎಲ್ಲರೂ ಬಂದಿರೋರೆಲ್ಲ, ಇಲ್ಲಿ ಅವರವರ ಒಂದು ಏನು ಹೇಳೋದು ಆತ್ಮವಿಶ್ವಾಸ, ಅವರಿಗಿರುವ ಒಂದು ಏನೆಷ್ಟು ಒಂದು ಪ್ರತಿಭೆ ಇದೆ ಅಂತ ತೋರಿಸಲಿಕ್ಕೆ ಬಂದವರು. ಅದಲ್ಲದೆ ಈ ಬಿಗ್ ಬಾಸಲ್ಲಿ ಇತ್ತೀಚೆಗೆ ಇತ್ತೀಚೆಗೆ ಬಿಗ್ ಬಾಸಲ್ಲಿ ಗೆದ್ದ ಮೇಲೆ ಅದೇನು ಸಾಧನೆ ಮಾಡಿದಾರೋ ನನಗೆ ಗೊತ್ತಿಲ್ಲ. ಎಲ್ಲೋ ಒಂದಷ್ಟು ಒಂದೆರಡು ಮೂರು ಅನುಶ್ರೀ ಹಾಗೆಲ್ಲ ಕೆಲವರು ಒಂದು ಹೆಸರು ಮಾಡಿರ್ಬೋದು, ಬಿಟ್ಟರೆ ಆಮೇಲೆ ಅವರು ತನ್ನಷ್ಟಕ್ಕೆ ಮರೆಯಾಗಿ ಹೋಗ್ತಾರೆ, ಜನಗಳವರನ್ನು ಮರೀತಾರೆ. 13ನೇ ಸೀಸನ್ಗೆ ಕಾಯ್ತಾ ಇರ್ತಾರೆ, ಅಲ್ಲಿ ಒಂದಷ್ಟು ನೋಡ್ತಾರೆ, ಅಲ್ಲೊಂದಷ್ಟು ಪೈಪೋಟಿ ಇರುತ್ತೆ, ಅಲ್ಲಿ ಸಪೋರ್ಟ್ ಮಾಡ್ತಾರೆ, ಆಮೇಲೆ ಅವರನ್ನು ಮರೀತಾರೆ, ಹೀಗೆ ಹೋಗ್ತಾ ಇರುತ್ತೆ. ಅಂದರೆ ಮೊದಲು ಮೊದಲು ನಮ್ಮ ಅನುಶ್ರೀ ಬಂದ ಸಮಯದಲ್ಲಿ ಬಹಳಷ್ಟು ಒಂದು ಬಿಗ್ ಬಾಸ್ ಅಂದಾಗ ಗೆದ್ದಾಗ ಬೇರೆಯೇ, ಅಥವಾ ಬಿಗ್ ಬಾಸಲ್ಲಿ ಒಂದು ಸ್ಪರ್ಧಿಯಾಗಿ ಬಂದಾಗ ಅವರಿಗೆ ನಂತರದ ಜೀವನ ಹೇಗೋ ಇರ್ತಾಯಿತ್ತು. ಆದರೆ ಈಗ ಈಗ ಬಿಗ್ ಬಾಸಲ್ಲಿ ಆ ಥರ ಇಲ್ಲ. ಅವರು ಗೆದ್ದರೂ ಸೋತ್ರೂ ಒಂದಷ್ಟು ದಿನ ಜನಗಳ ನೆನಪಲ್ಲಿ ಇರ್ತಾರೆ. ಹಾಗೆ ನಮ್ಮ ವಿಜಯ ರಾಘವೇಂದ್ರ ಅವರು ಗೆದ್ದಿದ್ದಾರೆ. ಆಮೇಲೆ ಅವರಿಗೆ ಎಲ್ಲಿ ಸಿನಿಮಾ ಅವಕಾಶಗಳು ಸಿಕ್ಕಿತ್ತು? ಇದ್ದಿದ್ದು ಸಿನಿಮಾ ಅವಕಾಶಗಳು ಕಡಿಮೆ ಆಯಿತು ಅಂತ ಅನ್ನಿಸುತ್ತೆ. ಹಾಗಾಗಿ ಇದರಲ್ಲಿ ಗೆದ್ದು ಮಹಾ ಸಾಧನೆ ಮಾಡಬೇಕಂತ ಏನಿಲ್ಲ. ಗಿಲ್ಲಿಯವರಂತೂ ಇದು ಗೆದ್ದರೂ ಸೋತ್ರೂ ಇನ್ನು ಮುಂದೆ ಒಳ್ಳೆಯ ಸಾಧನೆ ಮಾಡ್ತಾರೆ ಅವರು. ಅವರಿಗೆ ಆ ಒಂದು ಕೆಪಾಸಿಟಿ ಇದೆ ನೋಡಿ, ಯಾವಾಗ ನಗಿಸುವ ಕೆಪಾಸಿಟಿ ಇರುತ್ತೆ ಆ ಮನುಷ್ಯನಿಗೆಲ್ಲ ಕೆಪಾಸಿಟಿ ಇರುತ್ತೆ. ಯಾಕಂದರೆ ನಗಿಸುವುದಷ್ಟು ಸುಲಭದ ಮಾತಲ್ಲ ಅದು. ನಮ್ಮ ಗಿಲ್ಲಿಯವರು ಹೇಗಿದ್ದಾರೆ ಅಂದರೆ ಅವ್ರದ್ದು ಯಾವುದು ಪ್ರಿಪೇರ್ಡ್ ಆಗಿರೋದಿಲ್ಲ ನಗಿಸುವ ಯಾವುದೇ ಒಂದು ವಿಷಯದಲ್ಲಿ. ಅವರು ಅದಾಗಲೇ ಆ ಟೈಮಿಗೆ ಸರಿಯಾಗಿ ನಗಿಸ್ತಾ ಇರ್ತಾರೆ. ಅದು ಬಿಟ್ಟರೆ ಪ್ರಿಪೇರ್ಡ್ ಆಗಿ ನಗಿಸೋರು ಬೇರೆ, ಪ್ರಾಕ್ಟೀಸ್ ಮಾಡಿ ನಗಿಸೋರು ಅದೊಂದು ಕ್ಯಾಟಗರಿ ಬೇರೆ ಇದ್ದರೆ, ಗಿಲ್ಲಿಯವ್ರು ನಗಿಸೋ ಒಂದು ರೀತಿ ಶೈಲಿ ಅದು ಬೇರೆ ಇರುತ್ತೆ. ಮತ್ತು ಬಹಳಷ್ಟು ಜನಗಳಿಗೆ ಇಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಅಷ್ಟು ಈಗ ಇದೊಂದು ಇಡೀ ಸೀಸನಲ್ಲಿ ಗಿಲ್ಲಿಯವರು ಕೋಪ ಮಾಡಿದ್ದು ಬಹಳಷ್ಟು ಕಡಿಮೆ. ಎಲ್ಲದಕ್ಕೂ ನಾವು ಭಾನುವಾರವರೆಗೆ ಕಾದು ನೋಡೋಣ. ಮೋಸ್ಟ್ಲಿ ಸುದೀಪ್ ಅವರ ಕೈಯಲ್ಲಿ gilli ಇದ್ದರೂ ಇರ್ಬೋದು, Ashwini ಅವರು ಇದ್ದರೂ ಇರ್ಬೋದು. ಆದರೆ rakshitha ಯಾಕೋ ಡೌಟ್ ಅಂತ ಅನ್ನಿಸ್ತಾ ಇದೆ. ರಕ್ಷಿತನಿಗೆ ಎರಡನೇ ಮೂರನೇ ಸ್ಥಾನ ಇದ್ದರೂ ಇರ್ಬೋದು, ಗೊತ್ತಿಲ್ಲ ನಮಗೆ. ಒಟ್ಟಲ್ಲಿ ನಾವು ಈ ಸಲದ ಬಿಗ್ ಬಾಸಿಗೆ ಮಾತ್ರ ನಾವು ಸಂಡೇವರೆಗೆ ಕಾಯಲೇಬೇಕಾಗುತ್ತೆ. ನಾನೇನು ಹೇಳೋದು, ಅರ್ಹರಿದ್ದ ಸ್ಪರ್ಧಿ ಗೆಲ್ಲಿ. ಯಾಕಂದರೆ ಯಾವುದೇ ಇಷ್ಟು ದಿನ ಅವರು ಅದರೊಳಗಡೆ ಆಟ ಆಡಿ ಎಲ್ಲವನ್ನು ಅಲ್ಲಿ ಹೊಟ್ಟೆಗಿಲ್ಲದಾಗಲೂ ಸಹಿಸ್ಕೊಂಡು ಬಂದು ಯಾರಿಗೂ ಸುಮ್ಮನೆ ಅಲ್ಲಿ ಅವಾರ್ಡ್ ಸಿಗಬಾರ್ದು, ಅರ್ಹರಿಗೆ ಮಾತ್ರ ಸಿಗಬೇಕು. ಹಾಗೆ ನಮ್ಮ ಕನ್ನಡದ ಒಂದು ಕರವೇ ಅವರು ನಮ್ಮ Ashwini ಅವರು ಗೆಲ್ಲಲೇಬೇಕು ಅನ್ನೋ ತಪ್ಪೊಂದು ಸ್ಪರ್ಧೆ ಬಂದಾಗ ಅಲ್ಲಿ ಯಾರೋ ಒತ್ತಡ ಇರಬಾರ್ದು. ಪ್ರತಿಭೆ ಮಾತ್ರ ಕೈ ಹಿಡಿಬೇಕು, ಅರ್ಹತೆ ಮಾತ್ರ ಕೈ ಹಿಡಿಬೇಕು. ಹಾಗಾಗಿ ನೋಡೋಣ, ಸಂಡೇವರೆಗೆ ನಾವು ಕಾದು ನೋಡೋಣ. ನಮ್ಗೆ ಯಾರು ಗೆದ್ದರೂ ಸಂತೋಷನೇ. ಯಾಕಂದರೆ ಅಲ್ಲಿ ಹೋಗುವ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಪ್ರತಿಭೆ ಇದ್ದರೆ ಮಾತ್ರ ಹೋಗಲಿಕ್ಕಾಗುತ್ತೆ. ಹಾಗೆ Ashwini ಗೆದ್ದರೂ ಸಂತೋಷ, gilli ಗೆದ್ದರೂ ಸಂತೋಷ, kavya ಗೆದ್ದರೂ ಸಂತೋಷ, ಧನುಷ್, raghu, rakshitha ಯಾರೇ ಗೆಲ್ಲಿ ನಮಗೆ ಸಂತೋಷನೇ. ಆದರೆ ಮುಖ್ಯವಾಗಿ ಅಲ್ಲಿ ಇವಾಗ ಕೇಳಿ ಬರ್ತಾ ಹೆಸರು gilli. ಎಲ್ಲೆಲ್ಲಿ ಕೂಡ ಗಿಲ್ಲಿನೇ ಸೌಂಡ್ ಮಾಡ್ತಾ ಇದೆ. ನಮ್ಮ ಪ್ರತಿ ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಎಲ್ಲಿ ನೋಡಿದರೂ ಗಿಲ್ಲಿದೆ ಒಂದು ಸೌಂಡ್ ಕೇಳಿಸ್ತಾ ಇದೆ. ಹಾಗಾಗಿ ನೋಡಬೇಕು, ಕಾದು ನೋಡಬೇಕು, gilli ಗೆಲ್ತಾರ Ashwini. ಒಟ್ಟಲ್ಲಿ Ashwini ಮತ್ತು gilli ನಮ್ಮ ಸುದೀಪ್ ಅವರ ಕೈಯಲ್ಲಿ, ಎಡಕೈಯಲ್ಲಿ ಒಬ್ಬರು, ಬಲಗೈಯಲ್ಲಿ ಒಬ್ಬರು ಇರೋದಂತೂ ಖಚಿತ. ಮೂರನೇದಾಗಿ ಇವರು ಎಲಿಮಿನೇಟ್ ಆಗಿ ಹೋಗ್ಬೋದು rakshitha ಅವರು. ಅದಕ್ಕಿಂತ ಮೊದಲೇ kavya, raghu ಅವರು, ಧನುಷ್ ಅವರೆಲ್ಲ ಹೋಗ್ಬೋದು ಅನಿಸುತ್ತೆ. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ you.